ಎಲ್ಲ ಆತ್ಮೀಯರಿಗೆ ನಮಸ್ಕಾರ. ಇವತ್ತೊಂದು ಹೊಸ ವಿಚಾರ. ಇದು ಹೊಸ ವಿಚಾರ ಅಲ್ಲ, ನಮ್ಮ ನಿಮ್ಮೆಲ್ಲರಿಗೂ ಗೊತ್ತಿದ್ದ ವಿಚಾರನೇ. ಏನು ಅಂತಂದ್ರೆ ಆತ್ಮೀಯರೇ, ಆಸೆಯ ಬಗ್ಗೆ ಮಾತಾಡ್ಬೋದು. ಅದಕ್ಕಾಗಿ ಪೀಠಿಕೆಯಲ್ಲಿ ಈ ಒಂದು ಹಾಡನ್ನು ನಾನು ತಮಗೆ ನೆನಪಿಸ್ತಾ ಇದ್ದೀನಿ. ಏನು ಅಂತಂದ್ರೆ, ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ ಅಂತ ಎಲ್ಲರೂ ಹೇಳ್ತಾರೆ. ಕವಿಗಳು ಹೇಳ್ತಾರೆ, ನಟರು ಹೇಳ್ತಾರೆ, ದೇವರು ಕೂಡ ಹೇಳ್ತಾನೆ, ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ ಅಂತ. ನೋಡಿ, ಆಸೆ ಅನ್ನೋದು ಎಷ್ಟೊಂದು ಕೆಟ್ಟ ಮನಸ್ಸಿನಿಗೆ. ಎಷ್ಟು ಇರ್ತದೆ, ಇನ್ನೂ ಬೇಕಂತದೆ. ಕೋಟಿ ಗಳಿಸಿರ್ತಾನೆ, ಇನ್ನೂ ಬೇಕಂತಾನೆ. ಭೂಮಿ, ಸಾಕಷ್ಟು ಭೂಮಿ ಇರ್ತದೆ, ಇನ್ನೂ ಬೇಕಂತ ಹೇಳ್ತಾನೆ. ಮೊನ್ನೆ ಮೊನ್ನೆ ನಡೆದ ಪರೀಕ್ಷೆಯಲ್ಲಿ ಮಕ್ಕಳು 90% ಮಾಡಿರ್ತಾರೆ, ಇನ್ನೊಂದು ಸ್ವಲ್ಪ ಪ್ರಯತ್ನ ಮಾಡಿದ್ರೆ ಇನ್ನೊಂದು 5% ಬರ್ತಿತ್ತು ಅಂತ ಹೇಳ್ತಾರೆ. ದುಡ್ಡು ಇರ್ತದೆ, ಕಾಸು ಇರ್ತದೆ, ಬಂಗಾರ ಇರ್ತದೆ, ಒಡವೆ ಇರ್ತದೆ, ಎಲ್ಲ ಇದ್ರು ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು ಅಂತ ಹೇಳ್ತಾ ಇರ್ತಾರೆ. ಇದಕ್ಕೆ ಹೇಳೋದಲ್ವಾ, ಆಸೆ ಎಂಬ ಬಿಸಿಲು ಕುದುರೆ. ಆಸೆ ಅನ್ನೋದು ಬಿಸಿಲು ಕುದುರೆ ಇದ್ದಂಗೆ, ಅದನ್ನು ಹಿಡಿಲಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ನಮಗಂತೂ ಸಾಧ್ಯ ಇಲ್ಲ, ನಮ್ಮ ಹಿಂದಿನವರಿಗೂ ಸಾಧ್ಯ ಆಗಿಲ್ಲ, ಭಗವಂತನಿಗೂ ಕೂಡ ಆಸೆ ಎಂಬ ಕುದುರೆ ಕಟ್ಟಿ ಹಾಕಕ್ ಆಗಿಲ್ಲ. ಅದಕ್ಕಾಗಿ ನಾವು ಹೆಚ್ಚಿನ ಆಸೆಯನ್ನ ಪಡಬಾರದು ಅಂತ ಹೇಳ್ತಾರೆ. ನೋಡ್ರಿ, ಆಗಿ ಹೋದಂತ ಹಲವಾರು ಜ್ಞಾನಿಗಳು ಇದನ್ನೇ ಹೇಳ್ತಾ ಹೋದ್ರು, ಆಸೆ ಪಡಬೇಡಿ, ಇದ್ದಿದ್ರಲ್ಲೇ ತೃಪ್ತಿ ಪಡಿ. ಉದಾಹರಣೆಗೆ ತೆಗೆದುಕೊಳ್ಳಿ, ನಾವು ಊಟಕ್ಕೆ ಕುಳಿತಿರ್ತೀವಿ. ಮನೆಯಲ್ಲಿ ಊಟಕ್ಕೆ ಕುಳಿತಾಗ ನಮ್ಮ ತಟ್ಟೆಯಲ್ಲಿ ಒಳ್ಳೆ ಆಹಾರ ಇರ್ತದೆ. ಆ ಆಹಾರವನ್ನ ಆನಂದವಾಗಿ ಸ್ವೀಕಾರ ಮಾಡಿದ್ರೆ ಆ ಆಹಾರದ ರುಚಿ ನಮಗ್ ತಿಳಿತಾ ಇರ್ತದೆ. ಆದ್ರೆ ನಾವೇನ್ ಮಾಡ್ತೀವಿ, ಆ ಆಹಾರವನ್ನ ತಟ್ಟೆಯಲ್ಲಿ ಇಟ್ಕೊಂಡು ನಾಳೆ ಇದ್ರಿಗಿಂತ ಒಳ್ಳೇದ್ ನನಗ್ ಸಿಗ್ತದೋ ಏನ್ ಮಾಡ್ತದೋ, ಅದು ಸಿಗ್ಬೇಕಾದ್ರೆ ಏನ್ ಮಾಡ್ಬೇಕು, ಯಾರ ಕತ್ರಿ ಹಾಕ್ಬೇಕು, ನಾನು ಯಾವ ತರ ದುಡ್ಡು ಗಳಿಸ್ಬೇಕು, ಅದನ್ನ ತಂದು ನಾನು ಯಾವ ತರ ಉಪಯೋಗ ಮಾಡ್ಬೇಕಂತ ವಿಚಾರ ಮಾಡ್ತಿರ್ತೀವಿ. ತಟ್ಟೆಯಲ್ಲಿ ಇದ್ದದ್ದು ಆರಿ ಹೋಗಿರ್ತದೆ, ಅದ್ರದ್ದು ರುಚಿ ತಪ್ಪು ಹೋಗ್ತದೆ. ನೋಡಿ, ನಮ್ಮ ಆಸೆಗಳು ಯಾವ ತರ ಇರ್ತವೆ. ಅದಕ್ಕಾಗಿನೇ ಇದನ್ನ ನೋಡ್ತಾ ನೋಡ್ತಾ ಹಣ ಹೇಳ್ತದಂತೆ. ಏನ್ ಹೇಳ್ತದಂತೆ ಹಣ? ನನ್ನ ಸಂಪಾದಿಸು, ಎಲ್ಲವನ್ನ ಮರೆತು ಬಿಡು ಅಂತ ಹೇಳ್ತದಂತೆ. ನೋಡಿ, ದುಡ್ಡು ಹೇಳ್ತದೆ, ನೀನು ನನ್ನ ಸಂಪಾದಿಸು, ಇನ್ನು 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 ತಲೆ ಹೊಡಿ, ಕತ್ರಿ ಹಾಕು, ಮತ್ತೊಬ್ರ ಜೀವ ಹೊಡಿ, ಆ ರಕ್ತ ಹಿಂಡು, ಅವ್ರದ್ದು ಕಳುವು ಮಾಡು, ದರೋಡೆ ಮಾಡು, ನನ್ನನ್ನು ಸಂಪಾದಿಸು, ಆಗ ನೀನು ಎಲ್ಲವನ್ನು ಮರೆತು ಬಿಡ್ತೀಯ ಅಂತ ಹೇಳ್ತಾನಂತೆ. ನೋಡಿ, ದುಡ್ಡಿದ್ದವನಿಗೆ ತನ್ನ ಸಂಬಂಧಿಕರ ಕೂಡ ಬೇಡ ಆಗ್ಬಿಡ್ತಾನೆ. ಯಾಕಂತಂದ್ರೆ ಆ ಸಂಬಂಧಿಕ ಅನ್ನುವಂತ ವ್ಯಕ್ತಿ ಬಡವ ಇರ್ತಾನೆ, ಅವನು ಶ್ರೀಮಂತ ಇರ್ತಾನೆ. ಇವನು ಮಾತಾಡ್ಸಿದ್ರೆ ನನ್ನಲ್ಲಿ ಇರ್ತಕ್ಕಂಥದ್ದು ಅವನಿಗೆ ಕೊಡ್ಬೇಕಾಗ್ತದೆ ಅಂತ ಹೇಳಿ ಅವನು ದುಡ್ಡು ಇದ್ದ ವ್ಯಕ್ತಿ ದುಡ್ಡು ಇಲ್ಲದವನನ್ನ ಸಮೀಪ ಕೂಡ ಸೇರಿಸೋದಿಲ್ಲ. ಅದಕ್ಕೆ ದುಡ್ಡು ಹೇಳ್ತದಂತೆ, ನೀನನ್ನ ಸಂಪಾದಿಸು, ಎಲ್ಲವನ್ನು ಮರಿಸ್ಬಿಡ್ತೀನಿ ನಾನು ನಿನ್ನ ಅಂತ.
ಅದೇ ತರ ಸಮಯ ಹೇಳ್ತದಂತೆ. ಏನ್ ಹೇಳ್ತದಂತೆ? ನೀನು ನನ್ನ ಅನುಸರಿಸು, ಎಲ್ಲವನ್ನು ಮರೆಸಿಬಿಡ್ತೀನಿ ನಿನ್ನ ಅಂತ. ನೋಡಿ, ದುಡ್ಡಿದ್ದಾಗ ಅವನು ಆಳುವ ರೀತಿನೇ ಬೇರೆ ಇರ್ತದೆ, ಅವನ ವರ್ತನೆಗಳೇ ಬೇರೆ ಇರ್ತವೆ, ಅವನಿಗೆ ಒಳ್ಳೆ ಸಮಯ ಇರ್ತದೆ. ಆ ಸಮಯದಲ್ಲಿ ಅವನು ಏನ್ ಮಾಡ್ಬಿಡ್ತಾನೆ, ಬೇರೆದವ್ರನ್ನ ಯಾರನ್ನು ಸಮೀಪ ತಗೊಳಲ್ಲ. ಆ ತನ್ನ ಸಮಯದಲ್ಲಿ ಅವನು ಉತ್ತುಂಗದ ಸ್ಥಿತಿಯಲ್ಲಿ ಇರ್ತಾನೆ, ಅದರಲ್ಲೇ ಮೆರಿತಾ ಇರ್ತಾನೆ. ಬೇರೆದವರು ತಂದೆ ತಾಯಿನೂ ಬೇಡ, ಬಂಧು ಬಳಗನೂ ಬೇಡ, ಅಣ್ಣ ತಮ್ಮನೂ ಬೇಡ, ಅಕ್ಕ ತಂಗಿನೂ ಬೇಡ, ನೆರೆ ಹೊರೆಯವರು ಕೂಡ ಬೇಡ, ಕಲಿಸಿದ ಗುರು ಬೇಡ. ಈ ತರದ ಒಂದು ಪರಿಸ್ಥಿತಿಯಲ್ಲಿ ಬಂದಿರ್ತಾನೆ ಸಂಪಾದಿಸಿದ ವ್ಯಕ್ತಿ. ಅದಕ್ಕೆ ಸಮಯ ಏನ್ ಹೇಳ್ತದೆ? ನನ್ನ ಅನುಸರಿಸು, ನಾನು ಎಲ್ಲವನ್ನು ಮರೆಸಿಬಿಡ್ತೀನಿ ಅಂತ ಹೇಳ್ತದಂತೆ. ಅದೇ ತರ ಭವಿಷ್ಯ ಹೇಳ್ತದಂತೆ, ನನಗಾಗಿ ನೀನು ಹೋರಾಡು, ಎಲ್ಲವನ್ನು ನಾನು ನಿನ್ನ ಮರೆಸಿಬಿಡ್ತೀನಿ ಅಂತ. ಭವಿಷ್ಯ ಏನ್ ಹೇಳ್ತದೆ? ನನಗಾಗಿ ನೀನು ಹೋರಾಡು. ನನಗಾಗಿ ಅಂದ್ರೆ ನೀವು ಯಾವ್ದಾದ್ರು ತಗೊಳ್ಳಿ, ದುಡ್ಡು ತಗೊಳ್ಳಿ, ಅಂತಸ್ತು ತಗೊಳ್ಳಿ, ಹಣ ತಗೊಳ್ಳಿ, ಆನಂತರ ಬಂಗಾರ ತಗೊಳ್ಳಿ, ಹಿಂಗೆ ಭವಿಷ್ಯದಲ್ಲಿ ನೀನು ನನಗಾಗಿ ಹೋರಾಡು, ನಾ ಎಲ್ಲವನ್ನು ಮರೆಸಿ ಬಿಡ್ತೀನಿ ಅಂತ. ಯಾಕೆ ಬೇಕು? ಎಲ್ಲಿ ಏನೂ ಇಲ್ಲದ ಮನುಷ್ಯ ಏನಾಗ್ಲಿಕ್ಕೆ ಸಾಧ್ಯ ಇದೆ? ಅದೇ ತರ ದೇವ್ರು ಹೇಳ್ತಾನಂತೆ, ನನ್ನ ನೀನು ನೆನೆಸಿಬಿಡು, ನಾನು ನಿನಗೆ ಎಲ್ಲವನ್ನು ನೀಡುತ್ತೇನೆ ಅಂತ ಹೇಳ್ತಾನೆ. ನೋಡಿ, ಇರೋದು ಅಲ್ಲಿ, ಇರೋದು ಅಲ್ಲಿ. ಭಗವಂತ ಹೇಳ್ತಾನಂತೆ, ನನ್ನ ನೀನು ನೆನೆಸ್ಬಿಟ್ರೆ ನಿನಗೆಲ್ಲವನ್ನು ನಾನು ಕೊಡ್ತೀನಿ ಅಂತ. ಆದ್ರೆ ಯಾರು ಆ ಕೆಲಸ ಮಾಡ್ತಾ ಇಲ್ಲ ಇವತ್ತಿನ ದಿನದಲ್ಲಿ. ಇವತ್ತು ದುಡ್ಡಿದೆ, ಅಂತಸ್ತಿದೆ, ಐಶ್ವರ್ಯ ಇದೆ, ಬಂಗಾರ ಇದೆ, ಎಲ್ಲ ಇದೆ, ಯಾರು ಬೇಡ. ಯಾಕಂತಂದ್ರೆ ಆ ಬಿಸಿಲು ಕುದುರೆಯ ದುಡ್ಡು ಅನ್ನುವಂತ ಒಂದು ಬಿಸಿಲು ಕುದುರೆನ ನಾವು ಬೆನ್ನತ್ತಾ ಇದ್ದೀವಿ. ಎಷ್ಟಿದ್ರು ಇನ್ನೂ ಬೇಕು, ಎಷ್ಟಿದ್ರು ಇನ್ನೂ ಬೇಕು. ಯಾವುದೋ ಒಂದು ವಸ್ತು ಆ ವ್ಯಕ್ತಿ ಹತ್ರ ಇರ್ತದೆ, ಅವನಿಗಿಂತ ಶ್ರೀಮಂತ ವ್ಯಕ್ತಿ ಕೇಳಿದ್ರೆ ಬೇಗನೆ ತೆಗೆದುಕೊಡ್ತಾನೆ. ಬಟ್ ಅವನಿಗಿಂತ ಕಡಿಮೆ ಇದ್ದ ವ್ಯಕ್ತಿ ಹೋಗಿ ಕೇಳಿದ್ರೆ, ನಿನ್ಗೇನಿದ್ರ ಆಸಕ್ತಿಲ್ಲ, ನೀನು ಇದ್ರ ಸಮೀಪ ಬರಬೇಡ ಅಂತ ಅಸಹ್ಯ ಮಾಡ್ತಾನೆ. ಮನೆಯಲ್ಲಿನೂ ತೆಗೆದುಕೊಳ್ಳಿ, ಬಡವ ತಮ್ಮ, ಅಣ್ಣ ತಮ್ಮ ಅಥವಾ ಅವನ ಬೆನ್ ಬಿದ್ದವರು ಸ್ವಲ್ಪ ಕಡಿಮೆ ಇದ್ರು ಅಂತಂದ್ರೆ ಅವ್ರಿಗಿಂತ ಹೆಚ್ಚಿದ್ದವ್ರು ಅವ್ರನ್ನ ಹೀಯಾಳ್ಸಕ್ ಪ್ರಯತ್ನ ಮಾಡ್ತಾರೆ, ಪ್ರಾರಂಭ ಮಾಡ್ತಾರೆ. ಬಂಧುಗಳೇ, ಈ ಬಿಸಿಲು ಕುದುರೆ ಅನ್ನೋದು ಎಷ್ಟೊಂದು ಕೆಟ್ಟ ಆಸೆ ಅನ್ನುವುದು. ಬಿಸಿಲು ಕುದುರೆಗಿಂತ ವೇಗವಾಗಿ ಓಡ್ತಕ್ಕಂತ ಒಂದು ಪದ ಇದು ಆಸೆ ಅನ್ನೋದು. ಅದಕ್ಕಾಗಿನೇ ಎಲ್ಲರೂ ಹೇಳ್ತಾರೆ ಪ್ರಪಂಚದಲ್ಲಿ ಆಸೆ ಆಸೆ ಆಸೆ, ಎಷ್ಟೊಂದು ಮನುಷ್ಯನಿಗೆ ಆಸೆ. ಈಗಿನ ಕಾಲದಲ್ಲಿ ನೋಡಿ, ಇನ್ನು ಎಷ್ಟೊಂದು ಆಸೆ, ಯುದ್ಧಗಳಾಗ್ತಾ ಇವೆ. ಇದೇ ಒಂದು ಆಸೆಯಾಗಿ ಒಂದು ಯುದ್ಧಗಳಾಗ್ತಾ ಇದ್ದಾವೆ. ಮಹಾಭಾರತ ತೆಗೆದುಕೊಳ್ಳಿ, ರಾಮಾಯಣ ತೆಗೆದುಕೊಳ್ಳಿ, ಇದಕ್ಕೆಲ್ಲ ಮೂಲ ಕಾರಣ ಆಸೆ.
ಇರಬೇಕು ಆಸೆ. ಆಸೆ ಇಲ್ಲದ ಮನುಷ್ಯ ಮನುಷ್ಯನೇ ಅಲ್ಲ. ಆದ್ರೆ ಅತಿಯಾದ ಆಸೆ ಇರಬಾರ್ದು. ಆ ಕಾರಣದಿಂದ ಬಂಧುಗಳೇ, ನಾವು ಆಸೆ ಪಡೋಣ. ನಮಗೆ ಎಷ್ಟು ಬೇಕೋ ಅಷ್ಟರ ಬಗ್ಗೆ ಮಾತ್ರ ನಾವು ಆಸೆ ಪಡೋಣ. ಅತಿಯಾಸೆಯನ್ನು ಪಡೋದು ಬೇಡ. ಅತಿಯಾಸೆ ಪಟ್ಟು ನಾವು ಅತೀಂದ್ರಿಯಗಳನ್ನ ದಾಟಿ ಹೋಗುವಂತ ಒಂದು ಪ್ರಯತ್ನವನ್ನು ಮಾಡೋದು ಬೇಡ. ಆ ಕಾರಣದಿಂದ ಆಸೆ ಎಂಬ ಬಿಸಿಲು ಕುದುರೆಯನ್ನು ನಾವು ಬೆನ್ನತ್ತೋದು ಬೇಡ. ಈಗ ಏನು ಕೊಟ್ಟಿದ್ದಾನೆ ಭಗವಂತ, ಅದನ್ನೇ ನಾವು ಆತ್ಮತೃಪ್ತಿಯಿಂದ ಅನುಭವಿಸಿ ನಮ್ಮತನವನ್ನು ನಾವು ಉಳಿಸಿಕೊಳ್ಳೋಣ ಅಂತ ಈ ಸಂದರ್ಭದಲ್ಲಿ ನಾನು ನಿಮಗೆ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಈ ಇವತ್ತಿನ ಕಾಲದ ಪರಿಸ್ಥಿತಿಯನ್ನ ನೀವು ನೋಡಿ, ಟಿವಿ ನೋಡಿ, ಪತ್ರಿಕೆ ನೋಡಿ, ನಮ್ಮ ದೇಶ ಅತ್ಯಂತ ಗಂಡಾಂತರ ಪರಿಸ್ಥಿತಿಯಲ್ಲಿದೆ. ನಾವೆಲ್ಲರೂ ಸಾಧ್ಯವಾದಷ್ಟು ನಮ್ಮ ಸರ್ಕಾರಕ್ಕೆ, ನಮ್ಮ ಅಧಿಕಾರಿಗಳಿಗೆ, ನಮ್ಮ ಒಂದು ರಾಜಕೀಯ ವ್ಯಕ್ತಿಗಳಿಗೆ ಒಂದು ಸಹಾಯವನ್ನ ಮಾಡೋಣ. ಏನಾದರೂ ಸರ್ಕಾರದಿಂದ ಒಂದು ಆದೇಶ ಬಂದ್ರೆ ಅದನ್ನ ಶಿರಸಾವಹಿಸಿ ಪಾಲಿಸೋಣ. ಸರ್ಕಾರಕ್ಕಾಗಿ ನಾವು ಏನಾದರೂ ಸಹಾಯ ಮಾಡೋಣ ಅಂತ ಒಂದು ಮಾನವೀಯತೆ ಕೂಡ ನಮ್ಮಲ್ಲಿರಲಿ. ಅದನ್ನ ಬಿಟ್ಟು ನಾವು ಆಸೆಗೆ ಬೆನ್ನತ್ತಿ ನಮ್ಮತನವನ್ನು ಕಳೆದುಕೊಳ್ಳೋದು ಬೇಡ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇನ್ನೊಮ್ಮೆ ಹೇಳ್ತೀನಿ, ದಯವಿಟ್ಟು ಯಾರು ಆಸೆ ಎಂಬ ಬಿಸಿಲು ಕುದುರೆಗೆ ಬೆನ್ನತ್ತೋದು ಬೇಡ, ಅದು ಸಿಗಲಾರದ ವಸ್ತು. ಆ ಕಾರಣದಿಂದ ಬಂಧುಗಳೇ, ನಾವು ನಾವಾಗಿರೋಣ ಅಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಈ ಮಾತುಗಾರನ ಮಾತು ನಿಮಗೆ ಒಳ್ಳೇದನ್ಸಿತ್ತಂದ್ರೆ ಒಂದು ಲೈಕ್ ಮಾಡಿ, ಒಂದು ಕಾಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮವರಿಗೆ ಒಂದು ಶೇರ್ ಮಾಡ್ತಾ ಮಾಡ್ತಾ ಸಬ್ಸ್ಕ್ರೈಬ್ ಕೂಡ ಮಾಡೋಕೆ ಹೇಳಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.